Audio Jungle.
Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನದ ಮೇಲೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತು ಒಂದು ತಮ್ಮನೇಲಿ ನೋಡಿದಿರ, ಭಾಳ ವಿಶೇಷವಾದಂಥ ಒಂದು ಬ್ಯೂಟಿಫುಲ್ ಆದಂಥ ಜಾಗಕ್ಕೆ ಹೋಗೋಣ ಅಂತ. ತುಂಬ ದಿನ ಆಯಿತು ನಿಮ್ಮ ಮುಂದೆ ಬಂದು, ಟೈಮ್ ಆಗ್ತಿರ್ಲಿಲ್ಲ. ಸೊ ಬ್ಯುಸಿ ಇರೋದ್ರಿಂದ ವಿಡಿಯೋ ಹಾಕಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ಈಗ ಒಂದು ಬ್ಯೂಟಿಫುಲ್ ಪ್ಲೇಸ್ ನಿಮ್ಮ ಮುಂದೆ.
ಹಾಯ್, ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಪ್ರಸಿದ್ಧ ಕ್ಷೇತ್ರವಾದಂಥ ಯಾಣದಲ್ಲಿದ್ದೀವಿ. ಬನ್ನಿ, ಎಕ್ಸ್ಪ್ಲೋರ್ ಮಾಡೋಣ. ಕಮ್.
ಹೌದು, ಇದೇ ಪ್ರಸಿದ್ಧವಾದಂಥ ಯಾಣ. ದಟ್ಟವಾದ ಕಲ್ಲು ಬಂಡೆ ಮತ್ತು ಅರಣ್ಯ ಪ್ರದೇಶದಂಥ ಕೂಡಿದಂಥ ಒಂದು ಚಿಕ್ಕ ಹಳ್ಳಿ. ಕುಮಟಾದಿಂದ ತಾಲೂಕಿನಲ್ಲಿರುವಂಥ ನೆಲೆಯಾಗಿರುವಂಥ ಇದು ಸುಂದರವಾದಂಥ ಒಂದು ಪ್ರದೇಶ. ಇದು ಸಹ್ಯಾದ್ರಿ ಬೆಟ್ಟದ ಒಂದು ಶ್ರೇಣಿಯನ್ನು ಅಳವಡಿಸ್ಕೊಂಡಿದೆ. ಇದು ಸುಮಾರು ಸಿರ್ಸಿಯಿಂದ ನಲವತ್ತೈದು ಕಿಲೋಮೀಟರ್ ಹಾಗೂ ಕುಮಟಾದಿಂದ ಮೂವತ್ತೊಂದು, ಕಾರವಾರದಿಂದ ಅರವತ್ತು ಕಿಲೋಮೀಟರ್ ಹಾಗೂ ಗೋಕರ್ಣದಿಂದ ನಿಮಗೆ ಮಾದನಗಿರಿ ಮತ್ತು ಅಚವೆ ಮತ್ತು ಮತ್ತಿ ಅನ್ನೋ ಈ ಗ್ರಾಮದಿಂದ ಮೂಲಕ ನೀವು ಯಾಣಕ್ಕೆ ಬರ್ಬೋದು. ಯಾಣ ತುಂಬ ಪ್ರಮುಖವಾದಂಥ ಆಕರ್ಷಣೆ ಆದಂಥ ಪ್ಲೇಸು. ನೋಡಿ, ಸುಮಾರು ಜನ ನೋಡಿರ್ತಾರೆ. ಇಲ್ಲಿ ಮೇಯ್ನ್ ಏನು ಪ್ಲೇಸ್ ಅಂದರೆ ಇಲ್ಲಿ ಬಂಡೆಗಲ್ಲು ಇದೆ. ಎರಡು ವಿಧವಾದಂಥ ನಿಮಗೆ ಕಾಣುತ್ತೆ. ಒಂದು ಭೈರವೇಶ್ವರ ಶಿಖರ ಮತ್ತು ಮೋಹಿನಿ ಶಿಖರ. ಈ ಎರಡು ಶಿಖರಗಳು ಕೂಡಿದಂಥ ಒಂದು ಕಪ್ಪು ಕಲ್ಲಿನ ಕೂಡಿದಂಥ ಒಂದು ಬಂಡೆಗಲ್ಲು ಕಾಣುತ್ತೆ. ಇಲ್ಲಿ ಒಂದು ಚಿಕ್ಕ ಒಂದು ಗಣಪತಿಗೆ ದೇವಸ್ಥಾನ ಕೂಡ ನೋಡ್ತಾ ಇದ್ದೀರಾ. ಕಡಿದಾದ ಒಂದು ಕಪ್ಪದಾದಂಥ ಶಿಲೆ ಇರುವಂಥ ಒಂದು ಬಂಡೆಗಲ್ಲಿರುವಂಥ ಭೈರವೇಶ್ವರ ಶಿಖರ ಇದು ಸುಮಾರು ನೂರ ಮೂವತ್ತು ಮೀಟರ್ ಇದೆ ಹಾಗೂ ಮೋಹಿನಿ ಶಿಖರ ಸುಮಾರು ತೊಂಬತ್ತು ಮೀಟರ್ ಇದೆ. ಇಲ್ಲಿ ಕರ್ಣ ಮತ್ತು ಇಲ್ಲಿ ಯಾಣ ಇದೊಂದು ಪ್ರಸಿದ್ಧವಾದ ಕ್ಷೇತ್ರ ಅಂತ ನಿಮ್ಗೆ ಆಗಲೇ ಹೇಳಿದೆ. ಈ ಬಂಡೆಯ ಒಂದು ಶೀಲಿನಿಂದ ಕೂಡ್ಕೊಂಡಂಥ ತಾನಾಗಿ ಮೂಡಿದಂಥ ಭೈರವೇಶ್ವರ ಶಿವಲಿಂಗ ನೀವು ಕಾಣ್ಬೋದು. ಆ ಲಿಂಗದ ಮೇಲೆ ಪ್ರತಿಯೊಂದು ಮೇಲೆ ಒಂದು ಅಂಗುಲ ಗಾತ್ರದಲ್ಲಿ ನೀರು ಯಾವಾಗಲೂ ಜಿನುಗ್ತಾ ಇರುತ್ತೆ. ಅದೇ ವಿಶೇಷ. ಇದೇ ನೋಡಿ ಭೈರವೇಶ್ವರ ದೇವಸ್ಥಾನ ಮತ್ತು ಇಲ್ಲಿ ಪಾರ್ವತಿನ ದೇವಿ ಕೂಡ ನೆಲೆಯಾಗಿದ್ದಾರೆ. ಈ ಯಾಣ ಕ್ಷೇತ್ರದ ಇನ್ನೊಂದು ವಿಶೇಷವಾದಂಥ ಒಂದು ಕತೆ ಕೂಡ ಇದೆ. ಇದು ಸ್ಕಂದ ಪುರಾಣದಲ್ಲಿ ಬರುತ್ತೆ. ಏನು ಕಾರಣ ಅಂದರೆ, ನಿಮ್ಗೆ ಗೊತ್ತಿರೋ ಹಾಗೆ ಭಸ್ಮಾಸುರ ಒಬ್ಬ ರಾಕ್ಷಸ ಇರ್ತಾನೆ. ಆ ರಾಕ್ಷಸನಿಗೆ ತುಂಬ ಸೊಕ್ಕಿರುತ್ತೆ, ತುಂಬ ದುರಹಂಕಾರ ಇರುತ್ತೆ, ನಾನೇ ಹೆಚ್ಚು ಆಗಿರುತ್ತೆ. ಈಶ್ವರನ ಕೂತು ತಪಸ್ಸು ಮಾಡ್ತಾನೆ. ತಪಸ್ಸು ಮಾಡಿದಾಗ ಏನಾಗುತ್ತೆ, ದೇವರನ್ನು ಈಶ್ವರನ ನೆನೆಸ್ಕೊಂಡಾನೆ. ಈಶ್ವರ ಪ್ರತ್ಯಕ್ಷನಾಗಿ ನಾನು ಯಾರ ಮೇಲೆ ತಲೆ ಮೇಲೆ ಕೈ ಇಡ್ತೀನಿ ಅವರು ನನಗೆ ಅವರು ಭಸ್ಮ ಆಗಿಬಿಡಬೇಕು ಅಂತ. ಅದಕ್ಕೆ ಅವನ ಭಸ್ಮಾಸುರ ಅಂತ ಕರೀತಾರೆ. ಆಯಿತು ಅಂತ ಈಶ್ವರ ಕೂಡ ಆಶೀರ್ವಾದ ಮಾಡಿದ ನಂತರ ಈಶ್ವ ಅವನೇನು ಮಾಡ್ತಾನೆ, ಈಶ್ವರನ್ನೇ ಅಟ್ ಅವನ ಹಿಂದೆ ಓಡೋಕೆ ಹೋಗಿ ಶುರು ಮಾಡ್ತಾನೆ ಅವನ ತಲೆ ಮೇಲೆ ಕೈ ಇಡೋಕ್ಕೆ. ಸೊ ಅವನು ಭಯಪಟ್ಟು ಈಶ್ವರ ಏನು ಮಾಡ್ತಾನೆ, ದೇವರು ವಿಷ್ಣುವಿನ ಹತ್ರ ಹೋದಾಗ ವಿಷ್ಣು ಅದಕ್ಕೆಲ್ಲ ಕೂತು ಎಲ್ಲ ಯೋಚನೆ ಮಾಡಿ ಈಶ್ ವಿಷ್ಣು ಒಂದು ಮೋಹಿನಿಯ ರೂಪದಲ್ಲಿ, ಹೆಣ್ಣಿನ ರೂಪದಲ್ಲಿ ಅವತಾರಗೊಂಡು ಆ ಭಸ್ಮಾಸುರನನ್ನು ಆಕರ್ಷಣೆ ಮಾಡೋಕ್ಕೋಸ್ಕರ ಅವನ ಒಂದು ನೃತ್ಯಕ್ಕೆ ಅವನ ಆಹ್ವಾನ ಮಾಡಿ ನೃತ್ಯ ಮಾಡ್ತಾ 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 ಏನಾಗುತ್ತೆ, ಮೋಹಿನಿ ತನ್ನ ತಲೆ ಮೇಲೆ ಕೈ ಇಟ್ಕೊಂಡಾಗ ಭಸ್ಮಾಸುರ ಕೂಡ ಅವನ ತಲೆ ಮೇಲೆ ಕೈ ಇಟ್ಕೊತಾನೆ. ಆವಾಗ ಅವನು ಕೂಡ ಅವನೇ ಸ್ವತಃವಾಗಿ ಅವನ ಅವನು ವರದ ಇದು ಏನಾಗಿರುತ್ತೆ, ಅವನೇ ಸ್ವತಃ ಭಸ್ಮ ಆಗೋಗ್ತಾನೆ. ಅದೇ ಆದ ಆದಂಥ ಜಾಗನೇ ಈ ಯಾಣ. ಅದಕ್ಕೆ ಈ ವಿಶೇಷವಾದಂಥ ಅಲ್ಲಿ ಆ ಭಸ್ಮ ಆದ ಕಾರಣದಿಂದ ಈ ಕಲ್ಲು ಶಿಲೆಗಳೇನಾಗಿದೆ ಪೂರ್ತಿ ಕಪ್ಪಾಗಿ ಕಾಣುತ್ತೆ. ಮತ್ತು ನಿಮ್ಮ ಮಣ್ಣು ಕೂಡ ನೋಡ್ಬೋದು, ನೀವು ಇಲ್ಲಿ ಹೋದಾಗ ಮಣ್ಣು ಕೂಡ ತುಂಬ ಕಪ್ಪಾಗಿದೆ ಇಲ್ಲಿ. ಅಷ್ಟು ವಿಶೇಷವಾದಂಥ ಜಾಗ ಇದು. ತುಂಬ ಜನ ಪ್ರ ಆಕರ್ಷಣವಾದಂಥ ಜನಗಳು ಬರ್ತಾರೆ, ತುಂಬ ಜನಗಳು ತುಂಬ ದೂರದಿಂದ ಬಂದು ನೋಡ್ತಾರೆ. ತುಂಬ ಪ್ರಸಿದ್ಧವಾದ ಕ್ಷೇತ್ರ. ನೀವು ಯಾವ್ದಾದ್ರು ಈ ಕಡೆ ಬಂದರೆ, ಗೋಕರ್ಣ ಕಡೆ ಬಂದರೆ, ಸುಮಾರು ಈ ಕಡೆ ಶಿರಸಿ ಕಡೆ ಬಂದರೆ ಬನ್ನಿ ಯಾಣ, ಬಹಳ ತುಂಬ ಚೆನ್ನಾಗಿದೆ ಜಾಗ. ಶಿವರಾತ್ರಿಯ ದಿನ ಇಲ್ಲಿ ನೀವು ಪೂಜೆಯನ್ನು ಸಲ್ಲಿಸಿ ದಂಡಿ ತೀರ್ಥದ ನೀರನ್ನು ತೆಗೆದುಕೊಂಡು ಗೋಕರ್ಣದಲ್ಲಿ ಮಹಾಬಲೇಶ್ವರಕ್ಕೆ ಅರ್ಪಿಸಿದ್ರೆ ಪುಣ್ಯ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಇನ್ನೊಂದು ವಿಶೇಷ ಅಂದರೆ ಇಲ್ಲಿ ಸುಮಾರು ವರ್ಷದಿಂದ ಶಿವರಾಜ್ ಕುಮಾರ್ ಹಾಗೂ ಪ್ರೇಮ ನಟಿಸಿದಂಥ ನಮ್ಮೂರ ಮಂದಾರ ಹೂವೆ ಇದೇ ಜಾಗದಲ್ಲಿ ಶೂಟ್ ಆಗಿದಂಥ ಜಾಗ. ಈ ಚಿಕ್ಕದಾದಂಥ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಸುಂದರವಾದಂಥ ಒಂದು ಬ್ಯೂಟಿಫುಲ್ ಆದಂಥ ಇನ್ನೊಂದು ಪ್ಲೇಸ್ಗೆ ನಿಮ್ಮನ್ನ ಕರ್ಕೊಂಡು ಹೋಗೋಕ್ಕೆ ನಾನು ಸಿದ್ಧ ಆಗಿ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.